ಎಂಥ ಕಳ್ಳರಿದ್ದಾರೆ ನಮ್ಮಲ್ಲಿ ಅಂದರೆ, ದೇವನಹಳ್ಳಿ ಪುರಸಭೆಯಲ್ಲಿದ್ದ ಟ್ರ್ಯಾಕ್ಟರನ್ನು ಬಿಡದೆ ಕಳ್ಳತನ ಮಾಡಿದ ಖದೀಮರು. ಸ್ವಚ್ಛತಾ ಕಾರ್ಯಕ್ಕೆ ಬಳಕೆ ಮಾಡಲಾಗ್ತಿದ್ದ ಈ ಟ್ರ್ಯಾಕ್ಟರನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪುರಸಭೆಯಲ್ಲಿ ಈ ನಡೆದಿರುವಂತಹ ಈ ಘಟನೆಯಲ್ಲಿ ಮೂರು ಲಕ್ಷ ಬೆಲೆ ಬಾಳುವ ಟ್ರ್ಯಾಕ್ಟರ್ ಇಂಜಿನ್ ಒಂದನ್ನು ಕಳ್ಳತನ ಮಾಡಿದ್ದಾರೆ. ಪುರಸಭೆ ಆವರಣದಲ್ಲಿ ಪಾರ್ಕಿಂಗ್ ಮಾಡಿದ್ದ ಈ ಟ್ರ್ಯಾಕ್ಟರ್ ಇಂಜಿನ್ ಅನ್ನ ಮಹಾಕದೀಮರು ಕಳ್ಳತನ ಮಾಡಿದ್ದಾರೆ. ಅಪರಿಚಿತ ವ್ಯಕ್ತಿಯಿಂದ ಪುರಸಭೆ ಆವರಣದಲ್ಲಿದ್ದ ಈ ಟ್ರ್ಯಾಕ್ಟರ್ ಇಂಜಿನ್ ಕಳ್ಳತನವಾಗಿದೆ. ದೇವನಹಳ್ಳಿ ಪಟ್ಟಣ ಪೊಲೀಸರು ಠಾಣೆಯಲ್ಲಿ ಪ್ರಕರಣ ದಾಖಲೆ ಮಾಡಿದ್ದು, ಪುರಸಭೆ ಮುಖ್ಯಾಧಿಕಾರಿ ಶಿವಮೂರ್ತಿ ದೂರಿನನ್ವಯ ಪ್ರಕರಣ ದಾಖಲೆ ಮಾಡಿದ್ದಾರೆ.
ಬಿಸಿಲಲ್ಲಿ ಮುಖಕ್ಕೆ ಬಿಸಿಲು ಬಿತ್ತಲ್ಲ, ಅಲ್ಲಿ ನಿಲ್ಲಿಸ್ಬೇಕು.
ಈ ಸಲ್.
ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಪುರಸಭೆ ಸ್ವಚ್ಛತೆ ಸಲುವಾಗಿ ಉಪಯೋಗಿಸ್ತಿರ್ತಕ್ಕಂಥ tractor number K A forty three A three two zero three tractor engine ಇದು ಹನ್ನೊಂದನೇ ತಾರೀಕು ನಮ್ಮ ಹೊರಗುತ್ತಿಗೆ ನೌಕರು ಮಂಜುನಾಥ್ ಅಂತ ಹೇಳ್ಬಿಟ್ಟು ಅವರು ಯಥಾ ಪ್ರತಿನಿತ್ಯದಂತೆ ಕೆಲಸ ಮುಗಿಸಿ ತಂದು ಪಾರ್ಕಿಂಗ್ ಏರಿಯಾದಲ್ಲಿ ಮಾಡಿರ್ತಾರೆ. ಇನ್ನು ಮರುದಿನ ಬೆಳಗ್ಗೆ ಹನ್ನೆರಡನೇ ತಾರೀಕು ಬೆಳಗ್ಗೆ ಎಂಟು ಗಂಟೆ ಸುಮಾರಿನಲ್ಲಿ ಮಾಮೂಲಿ ಕೆಲಸಕ್ಕೆ ಹೋಗ್ಲಿಕ್ಕೆ ಅಂತೇಳಿ ವಾಹನನ ನೋಡಲಿಕ್ಕೆ ಇರಲಿಲ್ಲ. ಎಲ್ಲ ನೌಕರದಾರನು ಇದ್ರ ಬಗ್ಗೆ ವಿಚಾರಿಸಲಾಗಿ ಯಾರೂ ತೆಗೆದುಕೊಂಡಿರೋದಿಲ್ಲ ಅಂತೇಳಿ ಕಂಡು ಬಂದಿದೆ. ಆನಂತರ ನಾವು ಇಮಿಡಿಯೇಟ್ಲಿ ನಮ್ಮಲ್ಲಿತ್ತಂಥ ಸಿ ಸಿ ಟಿ ವಿನ ನಾವು ಫೂಟೇಜ್ನ ಚೆಕ್ ಮಾಡಲಾಗಿ ಯಾರೋ ಒಬ್ಬ ಅನಾಮಧೇಯ ವ್ಯಕ್ತಿ ಎಲ್ಲ ಸರ್ಚ್ ಮಾಡಿ ಅದನ್ನು ಇಂಜಿನ್ ಸಮೇತ ಎತ್ಕೊಂಡೋಗಿರೋದು ದೃಶ್ಯಾವಳಿನಲ್ಲಿ ಕಂಡು ಬಂದಿರುತ್ತೆ. ಈ ಬಗ್ಗೆ ಕೂಡಲೇ ನಾವು ಪೊಲೀಸ್ ಠಾಣೆಗೆ ನಾವು ದೂರು ಮಾಡಿ ಆನಂತರ ಎಫ್ ಐ ಆರ್ ಕೂಡ ರಿಜಿಸ್ಟರ್ ಮಾಡಿದ್ದೀವಿ.
ಅಲ್ಲ ಸರ್, ಇಲ್ಲಿ ಭದ್ರತೆ ಅಂದರೆ ಭದ್ರತಾ ಸಿಬ್ಬಂದಿ ಯಾರೂ ಇರಲ್ವಾ ಸರ್ ಅಂತ ಈ ಪುಸ್ಟ್?
ಭದ್ರತಾ ಸಿಬ್ಬಂದಿ ನಾವು ನೈಟ್ ವಾಚ್ಮೆನ್ನ ಡೆಪ್ಯೂಟ್ ಮಾಡಿದ್ದೀವಿ. ನಾವು ಡೇ ಆಗಿದ್ದರಿಂದ ಆತ ಆ ಕ್ಷಣದಲ್ಲಿ ನಮ್ಮ ಯಾರ ಎಲ್ಲ ನೌಕರು ಫೀಲ್ಡಲ್ಲಿ ಇರ್ತಾರೆ. ಮತ್ತು ಆಫೀಸು ಅಡ್ಮಿನಿಸ್ಟ್ರೇಟಿವ್ ಸ್ಟಾಫು ಎಲ್ಲ ಹತ್ತು ಗಂಟೆನಲ್ಲಿ ಬರೋದಿತ್ತು. ಈ ಘಟನೆ ಬಂದು ಒಂಬತ್ತು ಗಂಟೆ, ಎಂಟರಿಂದ ಒಂಬತ್ತು ಗಂಟೆ ಮಧ್ಯೆ ನಡೆದಿರೋಂಥ ವಿಚಾರ ಇದು. ಆಫೀಸ್ ವಾಚ್ಮ್ಯಾನ್ ಪಾಪ ನೈಟ್ ವಾಚ್ಮ್ಯಾನು ಅವನು ಕೆಲಸ ಮುಗಿಸ್ಕೊಂಡು ಅವನು ಆಗ್ತಾನೆ ತೆರಳಿರ್ತಾನೆ. ಮತ್ತು ನಮ್ಮೆಲ್ಲ ನೌಕರು ಕೂಡ ಫೀಲ್ಡಲ್ಲಿ ಕೆಲಸ ಮಾಡ್ತಿದ್ದರಿಂದ ಆ ಟೈಮ್ದಲ್ಲಿ ಯಾರೂ ಇದ್ದಿರಲಿಕ್ಕಿಲ್ಲ ಅನಿಸುತ್ತೆ ಇಲ್ಲಿ.
ಅಲ್ಲ, ಸ್ವಚ್ಛತೆ ಕಾರ್ಯ ನಿಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಪ್ರಾರಂಭ ಆಗೋದು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಒಂದು ಐದು ಗಂಟೆ ಒಂದು ಸ್ಟಾರ್ಟ್ ಆಗುತ್ತೆ.
ಹೌದೌದು, ಬೆಳಿಗ್ಗೆ ಐದು ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಮತ್ತು ಮಧ್ಯಾಹ್ನ ಎರಡು ಗಂಟೆಗೆ ಎಲ್ಲ ಒಂದು ಕಡೆ ಅಸೆಂಬಲ್ ಆಗ್ತಾರೆ. ಆನಂತರ ಅವರು ಕೆಲಸ ಮುಗಿಸ್ಕೊಂಡು ಮನೆಗಳಿಗೆ ತೆರಳ್ತಾರೆ.
ಆ ಟೈಮಲ್ಲಿ ಈ ಟ್ಯಾಕ್ಟ್ರಿನ ಎತ್ಕೊಂಡು ಹೋಗ್ಲ್ವ ಸರ್ ನಿಮ್ಮ ಸಿಬ್ಬಂದಿ ಅಂದರೆ ಸ್ವಚ್ಛತೆ ಕಾರ್ಯಕ್ಕೆ ಸರ್?
ಅದೇ ಅದೇ ಸ್ವಚ್ಛತೆಗೆ ತೊಗೊಂಡೋಗ್ಲಿಕ್ಕೆ ಅಂತ ಬಂದಾಗ ಎಂಟು ಗಂಟೆನಲ್ಲಿ ಸರ್ಚ್ ಮಾಡಿದ್ದಾರೆ. ಆ ಟೈಮ್ನಲ್ಲಿ ಇಲ್ಲ ಅದು. ಹನ್ನೊಂದನೇ ತಾರೀಕು ಯೂಸ್ ಮಾಡಿದ್ದಾರೆ. ಹನ್ನೆರಡನೇ ತಾರೀಕು ಪುನಃ ಬಂದು ನೋಡಿದಾಗ ಅದಿಲ್ಲ.
ಗಾಡಿ ತೆಗೆದುಕೊಂಡು ಹೋಗ್ಬೇಕು ಅಂತ ಬಂದು ನೋಡಿದಾಗ ಇಲ್ಲ. ಮತ್ತು ಎಲ್ಲ ಸ್ಟಾಫ್ನು ಕೇಳಿದ್ದಾರೆ, ಯಾರೂ ಕೂಡ ತೊಗೊಂಡಿಲ್ಲ. ಮತ್ತು ಅದು ಒರಿಜಿನಲ್ ಚಾವಿನೂ ಕೂಡ ನಮ್ಮ ಬಳಿನೇ ಇದೆ ಅಂತ ಹೇಳ್ತಾವ್ರೆ.
Okay sir.
ಹ್ಞೂ.